Preview, preview, preview.
ತಾಂತ್ರಿಕ ಸಾಕ್ಷಿಗಳ ಆಧಾರದ ಮೇಲೆ ಈ ಕೊಲೆಯಾದ ವ್ಯಕ್ತಿಯ ಗುರುತು ಪರಿಚಯ ಗೊತ್ತಾಗಿದ್ದು, ಆತ ಚಿತ್ರದುರ್ಗ ನಗರದ ರೇಣುಕಾಸ್ವಾಮಿ ಅಂತೇಳಿ ಈಗಾಗಲೇ ಗೊತ್ತಾಗಿದೆ. ಅದರ ಆಧಾರದ ಮೇಲೆ ಮುಂದಿನ ತನಿಖೆಯನ್ನು ಕೈಗೊಂಡಿದ್ದು, ಅದರಲ್ಲಿ ಈಗಾಗಲೇ ಹೇಳಿದ ಹಾಗೆ ಕನ್ನಡ ಚಿತ್ರರಂಗದ ಓರ್ವ ನಟ ಹಾಗೂ ಆತನ ಸಹಚರರನ್ನು ನಾವು ಬಂಧಿಸಿ ಕೂಲಂಕುಷವಾದಂತಹ ಪ್ರಶ್ನೆಗಳನ್ನು ಮತ್ತು ತನಿಖೆಯನ್ನು ಕೈಗೊಳ್ತಾ ಇದ್ದೀವಿ. ತನಿಖೆಯ ಪ್ರಕ್ರಿಯೆಗಳು ನಡೀತಾ ಇರೋದ್ರಿಂದ ಹೆಚ್ಚಿನ ಮಾಹಿತಿಗಳನ್ನು ಈ ಹಂತದಲ್ಲಿ ನಾವು ಕೊಡೋದು ಕಷ್ಟ ಆಗ್ತದೆ. ನಂತರದ ಸಮಯದಲ್ಲಿ ತಮಗೆ ಪೂರಕ ಮಾಹಿತಿಗಳನ್ನು ಕೊಡಲಾಗ್ತದೆ. ದರ್ಶನನ್ನ ವಶಕ್ಕೆ ಪಡೆದು ಈಗ ಪ್ರಶ್ನೆ ಮಾಡಲಾಗ್ತದೆ. ಮುಂದಿನ ಪ್ರಕ್ರಿಯೆಗಳು ಮುಂದೆ ನಡೀತವೆ. ಕೊಲೆಯಾಗಿರ್ತಕ್ಕಂಥ ವ್ಯಕ್ತಿ ರೇಣುಕಾಸ್ವಾಮಿ ಅಂತ ಹೇಳಿ ಮೂವತ್ಮೂರು ವರ್ಷ ವಯಸ್ಸಿನವನು, ಚಿತ್ರದುರ್ಗದವನಾಗಿದ್ದು, ಈತ ಈ ಚಿತ್ರನಟನ ಪತ್ನಿಗೆ ಕೆಲವೊಂದು ಡೆರೋಗೇಟರಿ ಮೆಸೇಜಸ್ ಅನ್ನು ಕಳಿಸಿದ್ದೆ ಅನ್ನೋದರ ಆಧಾರದ ಮೇಲೆ ಈ ಒಂದು ಘಟನೆ ನಡೆದಿದೆ ಅಂತಕ್ಕಂಥದ್ದು ಪ್ರಾಥಮಿಕ ವಿಚಾರಣೆಯಲ್ಲಿ ಗೊತ್ತಾಗಿದೆ. ಹೆಚ್ಚಿನ ವಿವರಗಳನ್ನು ನಾವು ಈ ಸಂದರ್ಭದಲ್ಲಿ ಕೊಡಲಿಕ್ಕೆ ಆಗೋಲ್ಲ.
ಅಂತ ಅವ್ರ ಮನೆಯವರು ತಾಯಿ ರತ್ನಪ್ರಭು ಅಂತ, ಅವ್ರ ಅಜ್ಜ ಶಿವಪ್ಪಯ್ಯ ಅಂತ. ಇವರು ಬ್ಯಾಡಗಿ ತಾಲೂಕಿನಿಂದ ಈ ಚಿತ್ರದುರ್ಗಕ್ಕೆ ಬಂದು ನೆಲೆಸಿದರು. ಅವರ ಅಣ್ಣ ಟ್ರೆಜರಿ ಆಫೀಸರ್ ಆಗಿದ್ದರು ದುರ್ಗದಲ್ಲಿ. ನಂತರ ಶಿವನಗೌಡರು ಕೆ ಇ ಬಿನಲ್ಲಿ ಕೆಲಸ ಸಿಕ್ತು. ನಾವು ಅವರು ಶ್ರೀಗಳಾಗಲಿ ಕೇದಾರರಾಗಲಿ ಎಲ್ಲರೂ ಕೂಡ ಬಂದು ಪೂಜೆ ಪುನಸ್ಕಾರ ವಾಸ್ತವ್ಯ ಮಾಡಿ ಪೂಜೆ ಮಾಡುತ್ತಂಥ ಮನೆತನ. ಆದರೆ ಇದು ರೇಣುಕಸ್ವಾಮಿಗೆ ರೇಣುಕ ಸ್ವಾಮಿಗೆ ಆಗಿರ್ತಕ್ಕಂಥ ಕೊಲೆ ಪ್ರಕರಣದಲ್ಲಿ ನಮಗೆ ಕೇಳಿ ಆಶ್ಚರ್ಯ ಆಯಿತು ಆಶ್ಚರ್ಯ ಆಯಿತು.
ಸರಿ.
ಇದು ಖಂಡನೀಯ.
ಲೋಗೋ ಡೌನ್ ವಿನಾಯಕಣ್ಣ, ಲೋಗೋ ಡೌನ್.
ಅವರ ಸಾತ್ವಿಕತೆ ಸಾತ್ವಿಕತೆ ಈ ನಮೂನೆ ಆಯಿತು ಅಥವಾ ಇವ್ರ ಹುಡುಗ ಬೇರೆ ಯಾವ ದಾರಿ ಹಿಡಿದ ಅಂಬೋದು ನಾವು ಕಣ್ಣಾರೆ ನೋಡಿದ್ದು. ಹುಡುಗನ ಹುಟ್ಟದಾಗಲಿಂದ ಆಡಿಸಿ ಬೆಳೆಸಿದವರು. ಆದರೆ ಅಂಥ ಘಟನೆ ಆಗಬಾರ್ದಾಗಿತ್ತು, ಅದು ಖಂಡನೀಯ.
ಈಗ ಅವ್ರು ಎಲ್ಲಿ ಕೆಲಸ ಮಾಡ್ತಾಯಿದ್ರು, ಎಷ್ಟು ವರ್ಷದಿಂದ?
ಅವರು ವರ್ಷದಿಂದ ಅಪೋಲೋ ಫಾರ್ಮಸಿನಲ್ಲಿ ಕೆಲಸ ಮಾಡ್ತಿದ್ರು. I U D P ಲೇಔಟ್ನಲ್ಲಿ ಹೊಸ ಬ್ರಾಂಚ್ ಓಪನ್ ಆದಾಗ ಇಲ್ಲಿ ಬೆಂಗಳೂರಿಲ್ಲ, ಇಲ್ಲೇ ಅಪೋಲೋ ಫಾರ್ಮಸಿ ಇಲ್ಲೇ ಕೆಲಸ ಮಾಡ್ತಿದ್ದು.
ಬೆಂಗಳೂರೆಲ್ಲ ಕೆಲಸ ಮಾಡಿದ್ರು.
ಇಲ್ಲಿಂದ ಬೆಂಗಳೂರಿಗೆ ಯಾಕೆ ಕರ್ಕೊಂಡು ಹೋದರು, ಯಾಕೆ ಇದು ಮಾಡಿದ್ರು ಎಂಬುದು ನಮಗೂ ಒಂದು ಆಶ್ಚರ್ಯಕರವಾದ ಒಂದು ಇದು ಉನ್ನತ ತನಿಖೆ ಆಗಬೇಕು, ಅವರ ಕುಟುಂಬದವರಿಗೆ ನ್ಯಾಯ ಒದಗಿಸ್ಬೇಕು.
ತನಿಖೆ ಆಗ್ಬೇಕು.
ಇವಾಗ ಅವರ ಮನೆಯವರು ಎಂಟು ತಿಂಗಳು ಆರು ತಿಂಗಳು ಮೊನ್ನೆಯನ್ನು ಶ್ರೀಮಂತ ಕಾರ್ಯ ಮಾಡಿದ್ರು ಒಂದು ಏಳು ತಿಂಗಳ ಕೆಳಗೆ. ಇವಾಗ ಆ ಮಗು ಕೂಡ ನ್ಯಾಯ ಸಿಗಬೇಕು ಅಂತಂದರೆ ಅವ್ರಿಗೆ ಒಂದು ಉನ್ನತ ತನಿಖೆ ಆಗಿ ಯಾರು ಆರೋಪಿಗಳಿದ್ದಾರೆ ಅವರಿಗೆ ಶಿಕ್ಷೆ ಆಗಬೇಕು ಅಂತ.
darshan ಹೆಸರು ಕೇಳ್ಬರ್ತಾ ಇದೆ.
ಮಾಡಿದರೋ ಇನ್ನೊಬ್ರು ಮಾಡಿದರೋ ಅದು ಗೊತ್ತಿಲ್ಲ ವಿಚಾರ. ಆದರೆ ಮಾಧ್ಯಮದಲ್ಲಿ ನೋಡಿದ್ದೀವಿ. ಆದರೆ ಇದು ಯಾರು ಮಾಡಿದಾರೋ ಅವ್ರನ್ನ ಸರ್ಕಾರ ಆಗಲಿ ಪೊಲೀಸ್ ಇಲಾಖೆ ಆಗಲಿ ಉನ್ನತ ಮಟ್ಟದ ತನಿಖೆ ಆಗಿಬಿಟ್ಟು ಅವರಿಗೆ ಆರೋಪಿಗಳಿಗೆ ಶಿಕ್ಷೆ ಆಗಲೇಬೇಕು ಅಂತ ಹೇಳ್ಬಿಟ್ಟು ನಾನು ಚಿತ್ರದುರ್ಗ ಸಮಾಜ ಪರವಾಗಿ ಖಂಡಿಸ್ತೇನೆ.
ಒಂದು ಈ ಇಪ್ಪತ್ತಾರನೇ ತಾರೀಕು ಬಂದರೆ ಒಂದು ವರ್ಷ ಆಗ್ತದೆ. ಆದ್ದರಿಂದ ಒಂದು ವರ್ಷದಲ್ಲಿ ಅವನ ಮದುವೆ ಆಗಿ ಅವನ ಶ್ರೀಮತಿಯವರು ಸಹ ಇವಾಗ ಪ್ರೆಗ್ನೆಂಟ್ ಇದ್ದಾರೆ. ಒಬ್ಬನೇ ಮಗ ಅವರಿಗೆ. ಬಹಳ ಸಾತ್ವಿಕವಾಗಿರ್ತಕ್ಕಂಥ ವ್ಯಕ್ತಿ ಅವರ ಅಪ್ಪಾಜಿಯವರು. ಯಾರೇ ದೊ ಈ ಪ ಸ್ವಾಮೀಜಿಗಳಿರಲಿ ಎಲ್ಲರೂ ಬಂದರೂ ಅವ್ರ ಮನೇಲೇ ಉಳ್ಕೊಳ್ತಾ ಇದ್ರು. ಎಲ್ಲ ಸಮಾಜದೊಟ್ಟಿಗೆ ಅವರು ವೀರಶೈವ ಸಮಾಜದಲ್ಲಿ ಡೈರೆಕ್ಟರ್ ಆಗಿದ್ದರು ಒಂದು ಎರಡು ಬಾರಿ. ಆಮೇಲೆ ನಮ್ಮ ಜಂಗಮ ಸಮಾಜದಲ್ಲಿ ಕಾ ಇವಾಗಲೂ ಸಹ ಅವರು ಟ್ರೆಜರರ್ ಆಗಿದ್ದಾರೆ. ನಿರಂತರವಾಗಿ ಸಾಮಾಜಿಕ ಚಟುವಟಿಕೆಗಳು ತೊಡಕೊಂಡಿದ್ದಾರೆ. ಒಳ್ಳೆ ಕೆಲಸವನ್ನು ಮಾಡ್ತಕ್ಕಂಥದ್ದು. ತುಂಬ ಆಘಾತ ಆಗಿದೆ. ಅವರ ಕುಟುಂಬ ತುಂಬ ಆಘಾತಕ್ಕೆ ಒಳಗಾಗಿದೆ. ಭಗವಂತ ಆ ಕುಟುಂಬಕ್ಕೆ ಆ ಶ ಆ ಒಂದು ಆಘಾತವನ್ನು ತಡ್ಕೊಳ್ತಕ್ಕಂಥ ಶಕ್ತಿ ಶಕ್ತಿ ಕೊಡಲಿ ಅಂತ ಹೇಳಿ ನಾನು ಈ ಸಂದರ್ಭದಲ್ಲಿ ಕೋರ್ಬೋದು ಸರ್.
ಕೇವಲ ಇದು ಆ, ಮಾಡುವಂತ ದುಷ್ಕೃತ್ಯ ಕೃತ್ಯಕ್ಕೆ ಹೇಳಿದ್ರ
ಒಂದೊಮ್ಮೆ ಒಂದೊಮ್ಮೆ ಅದಾಗಿದ್ದರೆ ಅದು ಗೊತ್ತಿಲ್ಲ, ಮಾಧ್ಯಮದಲ್ಲಿ ನೋಡಿದ ಇರ್ತಕ್ಕಂಥದ್ದು. ಖಂಡಿತವಾಗ್ಲೂ ಅದಕ್ಕೆ ಬೇಕಾದಷ್ಟು ದಾರಿಗಳಿದ್ವು. ಕಂಪ್ಲೇಂಟ್ ಕೊಡ್ಬೋದಾಗಿತ್ತು, ಅಥವಾ ಅವರ ಪೇರೆಂಟ್ಸ್ಗಳಿಗೆ ಹೇಳ್ಬೋದಾಗಿತ್ತು, ಅಥವಾ ಅವರಿಗೆ ಕರೆದು ಅವರೇ ಬುದ್ಧಿನೂ ಹೇಳ್ಬೋದಾಗಿತ್ತು. ಆದರೆ ಇದು ಬಹುಶಃ ಯಾವ ನಾಗರಿಕ ಸಮಾಜದಲ್ಲಿಯೂ ಸಹ ಇದನ್ನು ನಾವು ಕಾಣಲಿಕ್ಕೆ ಸಾಧ್ಯ ಇಲ್ಲ. ಯಾಕಂದರೆ ಒಂದೊಮ್ಮೆ ನಾನು ಮಾಡಿರೋ ಸರಿ ಅಂತ ಹೇಳ್ತಾ ಇಲ್ಲ, ಒಂದೊಮ್ಮೆ ಒಂದೊಮ್ಮೆ ಆಗಿದ್ದರೆ ಅದು ತಪ್ಪದು, ನಾನು ಸಹ ಅದನ್ನು ಒಪ್ಪಲ್ಲ. ಆದರೆ ಒಂದೊಮ್ಮೆ ಆಗಿತ್ತು ಅಂದರೆ ಅದಕ್ಕೆ ಬೇರೆ ಬೇರೆ ಮಾರ್ಗಗಳಿದ್ವು, ದಯಮಾಡಿ ಅದನ್ನು ಮಾಡ್ಬೋದಾಗಿತ್ತು. ಅದು ಏನೋ ಗೊತ್ತಿಲ್ಲ, ತನಿಖೆಯಿಂದ ಅದೆಲ್ಲ ಗೊತ್ತಾಗಬೇಕಾಗಿದೆ. ನೋಡೋಣ ಸರ್ ಅದೇನಾಗುತ್ತೆ ಅಂತೇಳಿ.
ಏನು ಹತ್ಯೆ ಆಯ್ತು
ಇಲ್ಲ, ಮಾಧ್ಯಮದಲ್ಲಿ ನೋಡ್ತಾ ಇದ್ದೀವಿ ಅಷ್ಟೇ, ನಮ್ಗೆ ಅದ್ರ ಬಗ್ಗೆ ಮಾಹಿತಿ ಇಲ್ಲ. ಮಾಧ್ಯಮದಲ್ಲಿ ನಾವು ನೋಡ್ತಾ ಇದ್ದೀವಿ ಅಷ್ಟೇ, ಅದ್ರ ಬಗ್ಗೆ ಮಾಹಿತಿ ಇಲ್ಲ, ಏನು ಮಾಹಿತಿ ಇಲ್ಲ.
ವಿನಾಯಕಣ್ಣ ಲೋಗೋಟಾರ್.
ಮಾಧ್ಯಮದಲ್ಲಿ ನೋಡ್ತಾ ಇದ್ದೀವಿ ಅಷ್ಟೇ, ಅಷ್ಟೇ ಗೊತ್ತಿರುತ್ತೆ ನನಗೆ.
ಖಂಡಿಸ್ತೀವಿ.
ಅದನ್ನು ಖಂಡಿಸ್ತೀನಿ, ಖಂಡಿತ ಖಂಡಿಸ್ತೀನಿ. ಅದು ಯಾವುದೇ ತಪ್ಪು ಯಾರು ಮಾಡಿದ್ರು ನಾನು ಖಂಡಿಸಲೇಬೇಕಾಗಿರ್ತಕ್ಕಂಥದ್ದಲ್ಲ, ಅದನ್ನು ಖಂಡಿಸ್ತೀನಿ, ಖಂಡಿತವಾಗ್ಲೂ ಖಂಡಿಸ್ತೀನಿ ಅದನ್ನು.
ನಿಮ್ಮ ಹೆಸರು?
ನನ್ನ ಹೆಸರು ಷಡಾಕ್ಷರಯ್ಯ ಅಂತ ಹೇಳ್ಬಿಟ್ಟು ಚಿತ್ರದುರ್ಗ ಜಿಲ್ಲಾ ಜಂಗಮ ಸಮಾಜದ ಪ್ರಧಾನ ಕಾರ್ಯದರ್ಶಿಯಾಗಿ ಕೆಲಸ ಮಾಡ್ತೀನಿ. ನಿವೃತ್ತ ಪ್ರಾಚಾರ್ಯ ಸಹ ಹೌದು ನಾನು.
ಬೆನಕ ಹಾಸ್ಪಿಟಲ್ ಕಳೆದ ಹದಿನೆಂಟು ವರ್ಷಗಳಿಂದ ಬೆಳ್ತಂಗಡಿ ತಾಲೂಕಿನಲ್ಲಿ ಉತ್ಕೃಷ್ಟ ಸೇವೆ ಸಲ್ಲಿಸುತ್ತಿರುವ ಉಜಿರೆಯ ಬೆನಕ ಹೆಲ್ತ್ ಸೆಂಟರ್ ನುರಿತ ತಜ್ಞರು ಹಾಗೂ ಅತ್ಯಾಧುನಿಕ ಸವಲತ್ತುಗಳೊಂದಿಗೆ multi speciality hospital. Benaka health centre, main road, Ujire. ಸಂಪರ್ಕಿಸಿ zero eight two five six two three six seven four two.